Welcome to Economics Classes. ನನ್ನ ಹೆಸರು Siddesh Hulubale ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇಂದಿನ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು BS 6 ಸೆಮ್ನ ಅಂತಾರಾಷ್ಟ್ರೀಯ ವ್ಯಾಪಾರ ಅರ್ಥಶಾಸ್ತ್ರದಲ್ಲಿ ಬರತಕ್ಕಂತಹ ಒಂದು ಮುಕ್ತ ವ್ಯಾಪಾರದ ಅರ್ಥ ಮತ್ತು ಮುಕ್ತ ವ್ಯಾಪಾರದ ಪರ ಮತ್ತು ವಿರೋಧವಾದಗಳನ್ನು ಇಲ್ಲಿ ಚರ್ಚಿಸ್ತಾ ಇದ್ದೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಮುಕ್ತ ವ್ಯಾಪಾರದ ಅರ್ಥ. ಇಲ್ಲಿ ಮುಕ್ತ ವ್ಯಾಪಾರ ಅಂದ್ರೆ ಏನು? ವಿವಿಧ ದೇಶಗಳ ನಡುವೆ ಸರಕುಗಳ ಚಲನೆಗೆ ನಿರ್ಬಂಧಗಳಿಲ್ಲದಿರುವ ನೀತಿಗೆ ಮುಕ್ತ ವ್ಯಾಪಾರ ನೀತಿ ಅಂತ ಕರಿತೀವಿ. ಅಂದ್ರೆ ಬೇರೆ ಬೇರೆ ರಾಷ್ಟ್ರಗಳ ಜೊತೆ ನಾವು ಆಮದಾಗ್ಲಿ ರಫ್ತಾಗ್ಲಿ ಯಾವುದೇ ರೀತಿಯ ನಿಯಂತ್ರಣಗಳಾಗ್ಲಿ ಅಥವಾ ನೀತಿ ನಿಯಮಗಳಾಗ್ಲಿ ಇರದೇ ಇರತಕ್ಕಂಥದ್ದು, ಅಂದ್ರೆ ಸ್ವತಂತ್ರವಾಗಿ ವ್ಯಾಪಾರ ವ್ಯವಹಾರವನ್ನು ಮಾಡ್ತಕ್ಕಂಥದ್ದಕ್ಕೆ ನಾವಿಲ್ಲಿ ಮುಕ್ತ ವ್ಯಾಪಾರ ಅಂತ ಕರಿತೀವಿ. ಇಲ್ಲಿ ಯಾವುದೇ ರೀತಿಯ ನಿಯಂತ್ರಣಗಳಾಗ್ಲಿ ಅಥವಾ ಅಡೆತಡೆಗಳಿಲ್ಲದೆ ಸರಕುಗಳನ್ನು ಅಂತಾರಾಷ್ಟ್ರೀಯ ಮಟ್ಟವಾಗಿ ಚಲಿಸ್ತಕ್ಕಂಥದ್ದು ಅಥವಾ ವ್ಯಾಪಾರ ಮಾಡ್ತಕ್ಕಂಥದ್ದಕ್ಕೆ ನಾವಿಲ್ಲಿ ಮುಕ್ತ ವ್ಯಾಪಾರ ನೀತಿ ಅಂತ ಕರಿತೀವಿ. ಈ ಇದರಲ್ಲಿ ಬರ್ತಕ್ಕಂಥದ್ದು ಮುಕ್ತ ವ್ಯಾಪಾರದ ಪರವಾದಗಳು, ಆರ್ಗ್ಯುಮೆಂಟ್ಸ್ ಫಾರ್ ಫ್ರೀ ಟ್ರೇಡ್ ಅಂತ ಬರ್ತದೆ. ಇಲ್ಲಿ ಪ್ರಥಮವಾಗಿ ತೆಗೆದುಕೊಂಡಿರ್ತಕ್ಕಂಥದ್ದೇನು? ಅಂತಾರಾಷ್ಟ್ರೀಯ ವೈಶಿಷ್ಟ್ಯತೆ. ಅಂದ್ರ ಮುಕ್ತ ವ್ಯಾಪಾರದ ಫಲವಾಗಿ ಅಂತಾರಾಷ್ಟ್ರೀಯ ವೈಶಿಷ್ಟ್ಯತೆ ಬೆಳೀತದ. ಅಂದ್ರ ಮುಕ್ತ ವ್ಯಾಪಾರದ ನೀತಿಯಿಂದ ಕೂಡ ಅಂತಾರಾಷ್ಟ್ರೀಯ ವೈಶಿಷ್ಟ್ಯತೆ ಆಗಲಿ ಅಂತಾರಾಷ್ಟ್ರೀಯ ವ್ಯಾಪಾರವನ್ನ ಏರ್ಪಡೋದು ಕೂಡ ಒಂದು ಪ್ರಮುಖ ಅಂಶವಾಗಿರ್ತದ ಅಂತ ಹೇಳ್ತಾರ. ಯಾಕಂದ್ರ ವಿವಿಧ ದೇಶಗಳು ತಮಗೆ ಏನು ಅನುಕೂಲವಿರುವ ಸರಕುಗಳನ್ನು ಉತ್ಪಾದನೆ ಮಾತ್ರ ತಮ್ಮ ಪ್ರಯತ್ನಗಳನ್ನ ಕೇಂದ್ರೀಕರಿಸಿ ಇತರ ಸರಕುಗಳ ನಿರ್ಬಂಧವಿಲ್ಲದೆ ಇತರ ದೇಶಗಳಿಗೆ ಆಮದು ಮಾಡಿಕೊಳ್ಳಬಹುದಾಗಿರುತ್ತದ ಅಂತ ಹೇಳ್ತಾರೆ. ಅಂದ್ರ ಪ್ರತಿಯೊಂದು ರಾಷ್ಟ್ರ ತನ್ನದೇ ಆದಂತಹ ಒಂದು ಸರಕು ಸೇವೆಗಳ ಉತ್ಪಾದನೆಗಳ ವೈಶಿಷ್ಟ್ಯತೆಯನ್ನು ಹೊಂದಿರ್ತದ. ಆ ಸರಕುಗಳನ್ನು ಅದು ಯಥೇಚ್ಛವಾಗಿ ಉತ್ಪಾದನೆ ಮಾಡಿ ಬೇರೆ ರಾಷ್ಟ್ರಗಳಿಗೆ ರಫ್ತನ್ನ ಮಾಡ್ತದ. ತನಗೆ ಯಾವ್ದು ಅನಾನುಕೂಲತೆಗಳಿರ್ತಾವ ಅಂತ ಸರಕುಗಳನ್ನ ಏನ್ ಮಾಡ್ತಿರ್ತದ, ಬೇರೆ ದೇಶಗಳಿಂದ ಆಮದು ಮಾಡಿಕೊಳ್ಳಾಕ ಇಲ್ಲಿ ಪ್ರಮುಖವಾಗಿರ್ತದ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಮುಕ್ತ ವ್ಯಾಪಾರ ಯಾವುದೇ ರೀತಿಯಾದಂತ ಅಡೆತಡೆಗಳಾಗ್ಲಿ ಸ್ವತಂತ್ರತೆ ಹೆಚ್ಚಿರ್ತದ. ಹಾಗಾಗಿ ಆ ರಾಷ್ಟ್ರ ಏನ್ ಮಾಡ್ತದ, ತನ್ನಲ್ಲಿ ಹೇರಳವಾಗಿ ಉತ್ಪಾದನೆ ಆಗ್ತಕ್ಕಂಥ ಸರಕು ಸೇವೆಗಳನ್ನ ವಿವಿಧ ರಾಷ್ಟ್ರಗಳಿಗೆ ಏನ್ ಮಾಡ್ತದ, ರಫ್ತನ್ನ ಮಾಡ್ತದ ಅಂತ ಹೇಳ್ಬೋದು. ಇದು ಒಂದನೇ ಅಂಶ, ಪರವಾದಿಗಳು. ಇನ್ನು ಎರಡನೇ ತೆಗೆದುಕೊಂಡ್ರೆ ಒಟ್ಟು ಉತ್ಪಾದನೆಯಲ್ಲಿ ಹೆಚ್ಚಳ ಅಂತ ಕರೀತಾರೆ. ಅಂದ್ರ ಇಲ್ಲಿ ಪ್ರತಿಯೊಂದು ದೇಶ ತನ್ನಲ್ಲಿರುವ ಕೊರತೆಯ ಸಂಪನ್ಮೂಲಗಳನ್ನು ಪರಿಣಾಮಕಾರಿಯಾಗಿ ಮತ್ತು ಗರಿಷ್ಠ ಉತ್ಪಾದನೆ ನೀಡುವಂತಹ ಚಟುವಟಿಕೆಗಳಲ್ಲಿ ತೊಡಗಿಸುವುದರಿಂದ ಒಟ್ಟು ಉತ್ಪಾದನೆಯಲ್ಲಿ ಹೆಚ್ಚಳ ಉಂಟಾಗ್ತದ ಅಂತ ಹೇಳ್ತಾರೆ. ಅಂದ್ರ ಪ್ರತಿಯೊಂದು ದೇಶ ಕೂಡ ತನ್ನಲ್ಲಿರ್ತಕ್ಕಂತಹ ಕೊರತೆ ಸಂಪನ್ಮೂಲಗಳನ್ನ ಪರಿಣಾಮಕಾರಿಯಾಗಿ ಬಳಸ್ಕೊಳ್ತೈತೆ. ಅಂದ್ರೆ ಅದನ್ನು ಉಪಯುಕ್ತವಾಗಿ ಬಳಸಿಕೊಂಡು ತನ್ನಲ್ಲಿ ಏನ್ ಮಾಡ್ತದೆ, ಹೆಚ್ಚು ಉತ್ಪಾದನೆಯನ್ನ ಮಾಡಿ ಬೇರೆ ಬೇರೆ ರಾಷ್ಟ್ರಗಳಿಗೆ ಅದು ರಫ್ತು ಮಾಡಕ್ ಕೂಡ ಅಲ್ಲಿ ಏನ್ ಮಾಡ್ತದ, ಇಲ್ಲಿ ಅನುಕೂಲಕರವಾಗಿರ್ತದ. ಮತ್ತು ಅದು ವ್ಯಾಪಾರದಲ್ಲಿ ನಿರತವಾಗಿರುವ ರಾಷ್ಟ್ರಗಳ ನೈಜ ಆದಾಯವನ್ನು ಕೂಡ ಅಧಿಕಗೊಳಿಸ್ತದ. ಯಾವುದು? ಒಟ್ಟು ಉತ್ಪಾದನೆ ಹೆಚ್ಚಳ ಮಾಡುವುದರಿಂದ. ನಂತರ ಬರ್ತಕ್ಕಂಥದ್ದೇ ಪೈಪೋಟಿ. ಅಂದ್ರೆ ಮುಕ್ತ ವ್ಯಾಪಾರದಲ್ಲಿ ಕೂಡ ಸ್ವದೇಶಿ ಸರಕುಗಳು ಮತ್ತು ವಿದೇಶಿ ಸರಕುಗಳ ನಡುವೆ ಪೈಪೋಟಿ ಏರ್ಪಡುವುದರಿಂದ ಸ್ವದೇಶಿ ಮಾರುಕಟ್ಟೆಯಲ್ಲಿ ಏಕಸ್ವಾಮ್ಯದ ಪ್ರವೃತ್ತಿ ಬೆಳವಣಿಗೆ ಅವಕಾಶ ದೊರೆಯುವುದಿಲ್ಲ. ಅಂದ್ರೆ ನಾವು ಬೇರೆ ಬೇರೆ ರಾಷ್ಟ್ರಗಳ ಜೊತೆ ಪೈಪೋಟಿ ನಡೆಸ್ತೀವಿ. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ವ್ಯಾಪಾರ ವ್ಯವಹಾರ ಮಾಡೋದ್ರಿಂದ ಬೇರೆ ಬೇರೆ ರಾಷ್ಟ್ರಗಳು ಕೂಡ ನಮ್ಮಲ್ಲಿ ಏನಾಗ್ತಾವೆ, ವ್ಯಾಪಾರ ವ್ಯವಹಾರ ಮಾಡೋದ್ರಿಂದ ಸ್ವದೇಶಿ ಸರಕುಗಳು ಮತ್ತು ವಿದೇಶಿ ಸರಕುಗಳ ನಡುವೆ ಏನಾಗ್ತೈತಿ, ಪೈಪೋಟಿ ಕಂಡು ಬರ್ತದ. ಆವಾಗ ಸ್ವದೇಶಿ ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ಏಕಸ್ವಾಮ್ಯ ಪ್ರವೃತ್ತಿ ಕಡಿಮೆ ಆಗ್ತಾ ಬರ್ತದ ಅಂತ ಹೇಳ್ತಾರೆ. ಯಾಕಂದ್ರ ನಮ್ಮಲ್ಲಿ ನಾವೇ ಉತ್ಪಾದನೆ ಮಾಡಿ ನಾವೇ ಮಾರಾಟ ಮಾಡೋದ್ರಿಂದ ಅಲ್ಲಿ ಏಕಸ್ವಾಮಿಗಳಿದ್ರಂದ್ರ ಬೇರೆ ದೇಶದವರು ಅದೇ ವಸ್ತುಗಳನ್ನ ತಂದು ನಮ್ಮ ರಾಷ್ಟ್ರಗಳಲ್ಲಿ ಅಥವಾ ನಮ್ಮ ದೇಶಗಳಲ್ಲಿ ಮಾರಾಟ ಮಾಡೋದ್ರಿಂದ ಅವರ ಏಕಸ್ವಾಮ್ಯತೆಯಲ್ಲಿ ಕಡಿಮೆ ಆಗ್ತದ. ಈ ಪೈಪೋಟಿ ಕಾರಣದಿಂದ ಸ್ವದೇಶಿ ಮಾರುಕಟ್ಟೆಯಲ್ಲಿ ಸರಕುಗಳ ಸ್ಪರ್ಧೆ, ಬೆಲೆ ಸಿಗುತ್ತವೆ ಮತ್ತು ಉತ್ಪಾದನೆ ಹಾಗೂ ಮಾರಾಟ ವ್ಯವಸ್ಥೆಯಲ್ಲಿ ಏಕಸ್ವಾಮ್ಯ ಬದಲು ಪರಿಪೂರ್ಣ ಪೈಪೋಟಿ ಸ್ಥಿತಿ ಕಂಡು ಬರ್ತದ ಅಂತ ಹೇಳ್ತಾರೆ. ಅವರು ನಿಗದಿ ಮಾಡತಕ್ಕಂಥ ಬೆಲೆಗಳಲ್ಲಿ ವೇರಿಯೇಷನ್ ಆಗ್ತದ ಮತ್ತು ಅಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಪೈಪೋಟಿ ಬರುವುದರಿಂದ ವ್ಯಾಪಾರ ಕೂಡ ಅಲ್ಲಿ ಏನಾಗ್ತೈತಿ, ಬೇರೆ ಬೇರೆ ಕಂಡು ಬರ್ತದೆ ಮತ್ತು ಬೆಲೆಗಳಲ್ಲಿ ಕೂಡ ವ್ಯತ್ಯಾಸತೆ ಕಂಡು ಬರ್ತದ ಅಂತ ಹೇಳ್ತಾರೆ. ಹಾಗಾಗಿ ಅದು ಒಂದು ಕೂಡ ಅನುಕೂಲತೆ. ಏನು, ಮುಕ್ತ ವ್ಯಾಪಾರ ಮಾಡೋದ್ರಿಂದ ನಮಗಲ್ಲಿ ಏನಾಗ್ತದ, ಪೈಪೋಟಿ ಕಂಡು ಬರುವುದರಿಂದ ಏಕಸ್ವಾಮ್ಯ ಮಾರುಕಟ್ಟೆಗಳಲ್ಲಿ ಅಲ್ಲಿ ಕಂಡು ಬರಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇನ್ನು ಅಗ್ಗದ ಆಮದುಗಳು ಅಂತ ಕರೀತಾರೆ. ಇಲ್ಲಿ ಮುಕ್ತ ವ್ಯಾಪಾರದಿಂದ ಏನಾಗ್ತೈತಿ, ಅನುಭವಿಗಳಿಗೆ ಸರಕುಗಳು ಸುಲಭ ಬೆಲೆಯಲ್ಲಿ ದೊರೆತಾವ. ಅಗ್ಗದ ಮೂಲದಿಂದ ವಿಧ ವಿಧವಾದ ಸರಕುಗಳನ್ನು ಪಡೆದುಕೊಳ್ಳಲು ಮತ್ತು ಮುಕ್ತ ವ್ಯಾಪಾರ ಅವಕಾಶ ಸೃಷ್ಟಿಸುವುದರ ಮಹತ್ವ ಪ್ರಯೋಜನವೆಂದು ಎಂದರೂ ತಪ್ಪಾಗಲಾರದು ಅಂತ ಹೇಳ್ಬೋದು. ಅಂದ್ರೆ ನಾವಿಲ್ಲಿ ಮುಕ್ತ ವ್ಯಾಪಾರ ಮಾಡೋದ್ರಿಂದ ನಮ್ಮಲ್ಲಿ ಯಾವ ಒಂದು ಸರಕುಗಳ ಬೆಲೆ ಹೆಚ್ಚಿರ್ತದ, ಬೇರೆ ರಾಷ್ಟ್ರಗಳಲ್ಲಿ ಆ ಸರಕುಗಳ ಬೆಲೆ ಕಡಿಮೆ ಇತ್ತಂದ್ರೆ ಅದನ್ನು ಕೂಡ ಆಮದು ಮಾಡಿಕೊಂಡು ನಾವೇನ್ ಮಾಡ್ಬೋದ್ರಿ, ಅಗ್ಗದ ಆಮದುಗಳು ಮಾಡೋದ್ರಿಂದ ನಮ್ಮಲ್ಲಿ ಇರ್ತಕ್ಕಂಥ ಗ್ರಾಹಕರಿಗೆ ಕಡಿಮೆ ಬೆಲೆಗಳಲ್ಲಿ ಸರಕು ಸೇವೆಗಳನ್ನು ಒದಗಿಸಬಹುದು. ಅದರಿಂದ ನಮ್ಗೇನಾಗ್ತದ, ಹೆಚ್ಚಿನ ಖರ್ಚಾಗ್ತಕ್ಕಂಥ ಅಥವಾ ಹೆಚ್ಚಿನ ಬೆಲೆ ಕೊಟ್ಟು ಕೊಂಡುಕೊಳ್ತಕ್ಕಂಥ ವಸ್ತುಗಳು ಕಡಿಮೆ ಬೆಲೆಗೆ ಸಿಗ್ತಾ ಹೋದು ಅಂದ್ರೆ ನಮಗಲ್ಲಿ ಏನಾಗ್ತೈತಿ, ಅಗ್ಗದ ಆಮದು ಮಾಡಿಕೊಳ್ಳೋದ್ರಿಂದ ಅಲ್ಲಿರ್ತಕ್ಕಂಥ ಗ್ರಾಹಕರಿಗೂ ಕೂಡ ಅನುಕೂಲಕರ ಆಗ್ತದ. ಅಂದ್ರೆ ಗ್ರಾಹಕರಂದ್ರೆ ಅನುಭವಿಗಳು, ಅವ್ರು ಏನ್ ಮಾಡ್ತಾರೆ, ಕಡಿಮೆ ಬೆಲೆಯಲ್ಲಿ ಸರಕುಗಳನ್ನು ಪಡೆದುಕೊಳ್ಳುವುದರಿಂದ ಅವ್ರಿಗೆ ಹೆಚ್ಚು ಅನುಕೂಲತೆ ಆಗ್ತದ. ಇದು ಒಂದು. ಇನ್ನು ಜಾಗತಿಕ ಸಂಪನ್ಮೂಲಗಳ ಹಿತಕರ ಬಳಕೆ ಅಂತ ಕರಿತೀವಿ. ಅಂದ್ರೆ ಮುಕ್ತ ವ್ಯಾಪಾರದಲ್ಲಿ ಕೂಡ ಜಾಗತಿಕ ಸಂಪನ್ಮೂಲ ಹಿತಕರ ಉಪಯೋಗದಲ್ಲಿ ತೊಡಗ್ತಾವ ಅಂತ ಹೇಳ್ತಾರೆ. ಯಾಕಂದ್ರ ಪ್ರತಿಯೊಂದು ದೇಶ ತನ್ನ ಸರಕುಗಳ ಅತ್ಯಧಿಕ ಬೆಲೆ ದೊರೆಯುವ ದೇಶಕ್ಕೆ ರಫ್ತು ಮಾಡುತ್ತದೆ ಮತ್ತು ತನಗೆ ಅಗತ್ಯವಿರುವ ಕಚ್ಚಾ ವಸ್ತುಗಳನ್ನು ಇತರ ದೇಶಗಳಿಂದ ಅತಿ ಕಡಿಮೆ ಬೆಲೆಗೆ ದೊರೆಯುವ ದೇಶಗಳಿಂದ ಆಮದು ಮಾಡಿಕೊಳ್ತದ ಅಂತ ಹೇಳ್ತಾರೆ. ಈಗ ನಮ್ಮ ದೇಶದಲ್ಲಿ ಅತಿಯಾಗಿ ಉತ್ಪಾದನೆ ಆಗ್ತಕ್ಕಂಥ ಸರಕು ಸೇವೆಗಳಾಗಿರ್ಬೋದು ಮತ್ತು ಬೇರೆ ದೇಶಗಳಲ್ಲಿ ನಮ್ಮ ದೇಶೀಯ ಸರಕುಗಳ ಬೆಲೆ ಹೆಚ್ಚಿತ್ತಂದ್ರ ಆ ದೇಶಗಳಿಗೆ ನಾವೇನ್ ಮಾಡ್ತೀವಿ, ಜಾಗತಿಕವಾಗಿ ಹೆಚ್ಚು ಹೆಚ್ಚು ವ್ಯಾಪಾರ ಮಾಡ್ತೀವಿ ಅಥವಾ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡಿ ಮಾರಾಟ ಮಾಡ್ತೀವಿ. ಮತ್ತು ನಮ್ಮಲ್ಲಿ ಏನಾದ್ರೂ ಕಚ್ಚಾ ವಸ್ತುಗಳ ಬೆಲೆ ಹೆಚ್ಚಿತ್ತು, ಬೇರೆ ದೇಶಗಳಲ್ಲಿ ಕಚ್ಚಾ ವಸ್ತುಗಳ ಬೆಲೆ ಕಡಿಮೆ ಇತ್ತಂದ್ರೆ ಅದನ್ನು ತರಿಸಿಕೊಂಡು ನಾವೇನ್ ಮಾಡ್ತೀವಿ, ಅತಿ ಕಡಿಮೆ ಬೆಲೆಗಳಲ್ಲಿ ದೊರೆಯುವುದರಿಂದ ದೇಶೀಯ ಆಮದು ಮಾಡಿಕೊಳ್ತೀವಿ. ಆವಾಗ ಅಂದ್ರೆ ಮುಕ್ತ ವ್ಯಾಪಾರ ಕೂಡ ಅಲ್ಲಿ ಏನಾಗ್ತೈತಿ, ಪ್ರತಿಯೊಂದು ದೇಶ ತನ್ನ ರಫ್ತು ಸರಕುಗಳ ಮಾರಾಟ ಮಾಡ್ತದ ಹಾಗೂ ಆಮದು ಸರಕುಗಳ ಖರೀದಿಯಲ್ಲಿ ಪೂರ್ಣ ಸ್ವತಂತ್ರತೆಯನ್ನ ಅನುಭವಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ಎರಡು ರೀತಿಯಾಗಿ ಕಂಡು ಬರ್ತದ, ಆಮದು ಮತ್ತು ರಫ್ತು.
ನಮ್ಮಲ್ಲಿ ಯಾವುದು ಹೆಚ್ಚು ಉತ್ಪಾದನೆ ಮಾಡ್ತಿರ್ತೀವಿ ಅಥವಾ ಬೇರೆ ದೇಶಗಳಲ್ಲಿ ಆ ವಸ್ತುವಿನ ಬೆಲೆ ಹೆಚ್ಚಿತ್ತಂದ್ರೆ ಅದನ್ನು ಹೆಚ್ಚು ಉತ್ಪಾದನೆ ಮಾಡಿ ರಫ್ತು ಮಾಡ್ತೀವಿ. ನಮ್ಮಲ್ಲಿ ಯಾವ್ದಾದ್ರು ಕಚ್ಚಾ ವಸ್ತುಗಳ ಬೆಲೆ ಹೆಚ್ಚಿದ್ದು ಬೇರೆ ದೇಶಗಳಲ್ಲಿ ಕಚ್ಚಾ ವಸ್ತುಗಳ ಬೆಲೆ ಕಡಿಮೆ ಇತ್ತಂದ್ರೆ ಅದನ್ನು ತರಿಸ್ಕೊಳ್ತೀವಿ. ಹಾಗಾಗಿ ಜಾಗತಿಕ ಸಂಪನ್ಮೂಲಗಳ ಹಿತಕರ ಬಳಕೆ ಕೂಡ ಆಗ್ತದ. ಅಲ್ಲಿ ಆಮದು ರಫ್ತು ಪ್ರಮಾಣ ಕೂಡ ಚೆನ್ನಾಗಿ ನಡೀತದ ಅಂತ ಹೇಳ್ಬೋದು. ಇನ್ನು ದಕ್ಷ ಉತ್ಪಾದನಾ ವ್ಯವಸ್ಥೆ ಅಂತ ಕರೀತಾರೆ. ಅಂದ್ರೆ ದಕ್ಷ ಉತ್ಪಾದನಾ ವ್ಯವಸ್ಥೆ ಅಂದ್ರ ಇಲ್ಲಿ ಯಾವ ರೀತಿ ಕಂಡು ಬರ್ತದ? ಮುಕ್ತ ವ್ಯಾಪಾರದಲ್ಲಿ ಸ್ವದೇಶಿ ಮತ್ತು ವಿದೇಶಿ ಉತ್ಪಾದಕರ ನಡುವೆ ತೀವ್ರ ಸ್ಪರ್ಧೆ ಏರ್ಪಡುವುದರಿಂದ ಅದಕ್ಷ ಉತ್ಪಾದಕರು ಉತ್ಪಾದನಾ ವ್ಯವಸ್ಥೆಯಿಂದ ನಿರ್ಗಮಿಸಬೇಕಾಗ್ತದ. ಅಂದ್ರೆ ಏನ್ ಹೇಳ್ತಾರ? ದಕ್ಷ ಉತ್ಪಾದನಾ ವ್ಯವಸ್ಥೆ ಅಂದ್ರೆ ದೇಶೀಯ ಆಗಿರ್ಬೋದು, ವಿದೇಶಿ ಆಗಿರ್ಬೋದು, ಅಲ್ಲಿ ಸರಕುಗಳ ಉತ್ಪಾದನಾ ವ್ಯವಸ್ಥೆಯಲ್ಲಿ ಕೂಡ ಪೈಪೋಟಿ ಏರ್ಪಡ್ತದ. ಈ ಪೈಪೋಟಿ ಏರ್ಪಡೋದ್ರಿಂದ ಏನಾಗ್ತೈತೆ? ಅಲ್ಲಿ ಅದಕ್ಷತೆಯಿಂದ ಕೂಡಿರ್ತಕ್ಕಂಥ ವ್ಯಾಪಾರಸ್ಥರಾಗ್ಲಿ ಅಥವಾ ಅಲ್ಲಿ ಅದಕ್ಷತೆಯಿಂದ ಉತ್ಪಾದನಾ ಪ್ರಕ್ರಿಯೆ ಕೂಡ ಏನಾಗ್ತೈತಿ? ಮುಕ್ತಗೊಳ್ತದ ಅಂತ ಹೇಳ್ತಾರೆ. ಯಾಕಂದ್ರ ಉದ್ಯಮಿಗಳು ಏನ್ ಮಾಡ್ತಾವೆ ಇಲ್ಲಿ? ಅದಕ್ಷತೆ ಮತ್ತು ಅಸಮರ್ಥತೆಯನ್ನು ಮೈಗೂಡಿಸಿಕೊಂಡ ಸ್ಪರ್ಧಾತ್ಮಕವಾಗಿ ಉತ್ಪಾದಿಸಲು ಮತ್ತು ಉದ್ಯಮ ರಂಗದಲ್ಲಿ ಮುಂದುವರಿಯಲು ಸಾಧ್ಯವಾಗಂಗಿಲ್ಲ. ಅವ್ರು ಏನ್ ಮಾಡ್ತಾರೆ? ಉದ್ಯಮ ಸಂಸ್ಥೆಗಳಾಗ್ಲಿ ಅಥವಾ ಅದಕ್ಷತೆ ಆಗ್ಲಿ ಅಲ್ಲಿ ಮುಂದುವರಿಯಾಕ ಏನು ಯಾವುದೇ ರೀತಿಯ ಆಸ್ಪದಗಳಿರಂಗಿಲ್ಲ ಅಂತ ಹೇಳ್ಬೋದು. ಇದು ಒಂದು ಅಂಶ. ಇನ್ನು ಅದೇ ರೀತಿ ಇಲ್ಲಿ ಬರ್ತಕ್ಕಂಥದ್ದು ಇನ್ನೊಂದೇನು, ನೆಕ್ಸ್ಟ್ ಬರ್ತಕ್ಕಂಥದ್ದೇ ಇಲ್ಲಿ ಅಲ್ಪಾಭಿವೃದ್ಧಿ ದೇಶಗಳ ಆರ್ಥಿಕ ಅಭಿವೃದ್ಧಿ ಅಂತ ಕರಿತೀವಿ. ಹೌದಾ? ಅಲ್ಪಾಭಿವೃದ್ಧಿ ದೇಶಗಳ ಆರ್ಥಿಕ ಅಭಿವೃದ್ಧಿ ಅಂದ್ರೆ ಇಲ್ಲಿ ಮುಕ್ತ ವ್ಯಾಪಾರ ಅನಭಿವೃದ್ಧಿ ದೇಶಗಳ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿ ಮಾಡ್ತದ ಅಂತ ಹೇಳ್ತಾರೆ. ಯಾಕಂದ್ರ ಈ ದೇಶಗಳು ತಮ್ಮ ಆರ್ಥಿಕತೆಗೆ ಅಗತ್ಯವಿರುವ ಬಂಡವಾಳ ಸರಕು, ಕಚ್ಚಾ ಸರಕುಗಳು ಸುಲಭವಾಗಿ ಆಮದು ಮಾಡಿಕೊಳ್ಳಬಹುದು. ಅಂದ್ರೆ ಹಿಂದುಳಿದ ರಾಷ್ಟ್ರಗಳಾಗ್ಲಿ ಅಥವಾ ಅಲ್ಪ ಅಭಿವೃದ್ಧಿ ದೇಶಗಳಾಗ್ಲಿ ತಮಗೆ ಬೇಕಾದಂತ ಕಚ್ಚಾ ವಸ್ತುಗಳನ್ನ, ಸರಕು ಸೇವೆಗಳನ್ನ ವಿದೇಶಗಳಿಂದ ತರಿಸಿಕೊಳ್ಳಾಕ ಕೂಡ ಅಂತಾರಾಷ್ಟ್ರೀಯ ವ್ಯಾಪಾರ ಏನಾಗ್ತೈತಿ ಇಲ್ಲಿ, ಅದು ಮುಕ್ತ ವ್ಯಾಪಾರ ಕೂಡ ಅನುಕೂಲತೆ ಮಾಡಿಕೊಡ್ತದ ಅಂತ ಹೇಳ್ತಾರೆ. ಇದು ಒಂದು ಬರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಇದರಲ್ಲಿ ಲಾಸ್ಟ್ ಬರ್ತಕ್ಕಂಥದ್ದು ತುರ್ತು ಸಂದರ್ಭಗಳ ಆಮದುಗಳ ಸಾಧ್ಯತೆ ಅಂತ ಕರೀತಾರೆ. ಅಂದ್ರೆ ಕ್ಷಾಮ ಆಗಲಿ ಮೊದಲಾದ ನೈಸರ್ಗಿಕ ವಿಪತ್ತುಗಳು ಮತ್ತಿತರ ತುರ್ತು ಸಂದರ್ಭಗಳಲ್ಲಿ ಅಗತ್ಯ ವಸ್ತುಗಳನ್ನ ವಿದೇಶಗಳನ್ನು ಶೀಘ್ರವಾಗಿ ಪಡೆದುಕೊಳ್ಳಲು ಮುಕ್ತ ವ್ಯಾಪಾರ ಸಹಾಯ ಮಾಡ್ತದ ಅಂತ ಹೇಳ್ತಾರೆ. ಅಂದ್ರೆ ಉದಾಹರಣೆಗೆ ನಾವು ತೆಗೆದುಕೊಂಡ್ರೆ ಅತಿವೃಷ್ಟಿ, ಅನಾವೃಷ್ಟಿ ಆಯ್ತು, ಬರಗಾಲ ಬಿತ್ತು ಅಥವಾ ಏನಾದರೂ ಅನಾಹುತಗಳಾಯ್ತು, ನೈಸರ್ಗಿಕ ವಿಪತ್ತುಗಳು ಏರ್ಪಟ್ಟಾಗ ಅವಾಗ ನಾವೇನ್ ಮಾಡ್ತೀವಿ? ಬೇರೆ ದೇಶಗಳಿಂದ ಸರಕು ಸೇವೆಗಳನ್ನು ಆಮದು ಮಾಡಿಕೊಳ್ಳಕ್ ಕೂಡ ಮುಕ್ತ ವ್ಯಾಪಾರ ನಮಗಿಲ್ಲಿ ಪ್ರಮುಖ ಅಂಶವಾಗಿರ್ತದ ಅಂತ ಹೇಳ್ಬೋದು. ಈ ರೀತಿಯಾಗಿ ಬರ್ತಕ್ಕಂಥವೇನ್ರಿ ಇವ ಮುಕ್ತ ವ್ಯಾಪಾರದ ಪರವಾದಗಳು ಅದು. ನೆಕ್ಸ್ಟ್ ಬರ್ತಕ್ಕಂಥದ್ದೇ ಮುಕ್ತ ವ್ಯಾಪಾರದ ವಿರುದ್ಧವಾದಗಳು. ಇಷ್ಟೆಲ್ಲ ಪರವಾದಗಳನ್ನ, ಇಷ್ಟೆಲ್ಲ ಅನುಕೂಲತೆಗಳನ್ನು ಹೊಂದಿದ್ರು ಕೂಡ ಮುಕ್ತ ವ್ಯಾಪಾರ ತನ್ನದೇ ಆದಂಥ ವಿರುದ್ಧವಾದಗಳನ್ನು ಕೂಡ ಹೊಂದೈತೆ. ಅದಕ್ಕೆ ಆರ್ಗ್ಯುಮೆಂಟ್ಸ್ ಅಗೇನ್ಸ್ಟ್ ಫ್ರೀ ಟ್ರೇಡ್ ಅಂತ ಕರಿತೀವಿ. ಇಲ್ಲಿ ವಿದೇಶಗಳ ಮೇಲೆ ಪರಾವಲಂಬನೆ. ಯಾಕಂದ್ರೆ ಈಗ ಮುಕ್ತ ವ್ಯಾಪಾರದಿಂದ ವಿದೇಶಗಳ ಮೇಲೆ ನಾವು ಪರಾವಲಂಬನೆ ಹೆಚ್ಚು ಹೊಂತೀವಿ. ಯಾಕಂದ್ರ ಸ್ವದೇಶಿ ಉದ್ಯಮದಲ್ಲಿ ದಕ್ಷತೆ ಮತ್ತು ಸಾಮರ್ಥ್ಯ ನಾಶವಾಗ್ತದ. ನಾವು ಎಲ್ಲ ವಿದೇಶಗಳ ಮೇಲೇನೆ ಹೆಚ್ಚು ಅವಲಂಬನೆ ಹೊಂದಿದ್ವಿ ಅಥವಾ ಹೆಚ್ಚು ವಸ್ತುಗಳನ್ನ ವಿದೇಶಗಳಿಂದ ತರಿಸ್ಕೊಳ್ತಾ ಹೋದ್ವಿ ಅಂದ್ರೆ ಸ್ವದೇಶಿ ಕೈಗಾರಿಕೆಗಳು ನಷ್ಟ ಅನುಭವಿಸ್ತಾವ ಮತ್ತು ಸ್ವದೇಶಿ ಕೈಗಾರಿಕೆಗಳು ತಮ್ಮ ಅಸ್ತಿತ್ವವನ್ನ ಕಳೆದುಕೊಳ್ತಾವ. ಯಾಕಂದ್ರ ಆ ಯಾವ ಸರಕುಗಳನ್ನಾದರೂ ಸುಲಭ ಬೆಲೆಯಲ್ಲಿ ಮತ್ತು ಸುಗಮವಾಗಿ ಆಮದು ಮಾಡಿಕೊಳ್ಳುವ ಅವಕಾಶ ಇರುವುದಿರ್ತದ. ಹಾಗಾಗಿ ನಾವೇನ್ ಮಾಡ್ತೀವಿ, ಎಲ್ಲವನ್ನು ವಿದೇಶಗಳಿಂದ ಆಮದು ಮಾಡ್ಕೊಳ್ತಾ ಹೋದ್ವಿ ಅಂದ್ರೆ ನಮ್ಮ ಸ್ವದೇಶಿ ಕೈಗಾರಿಕೆಗಳ ಅಸ್ತಿತ್ವ ಏನಾಗ್ತದ್ರಿ, ಕಳೆದುಕೊಳ್ತದ ಅಂತ ಹೇಳ್ತಾರೆ. ಹಾಗಾಗಿ ವಿದೇಶಿಗಳ ಮೇಲೆ ಪರಾವಲಂಬನೆ ಹೊಂದುದ್ರಿಂದ ನಮ್ಮ ದೇಶೀಯ ಕೈಗಾರಿಕೆಗಳು ಏನಾಗ್ತವೆ, ಇಲ್ಲಿ ನಷ್ಟ ಅನುಭವಿಸ್ತಾವ ಅಂತ ಹೇಳ್ಬೋದು. ಹಾಗಾಗಿ ಅದು ಒಂದು ವಿರುದ್ಧವಾದ. ಇನ್ನು ಅನಾರೋಗ್ಯಕರ ಮತ್ತು ಹಾನಿಕಾರಕ ಸ್ಪರ್ಧೆ ಅಂತ ಕರೀತಾರೆ. ಯಾಕಂದ್ರ ಮುಕ್ತ ವ್ಯಾಪಾರ ನೀತಿ ಸ್ವದೇಶಿ ಸರಕು ಮತ್ತು ವಿದೇಶಿ ಸರಕುಗಳ ನಡುವೆ ಅನಾರೋಗ್ಯಕರವಾದ ಮತ್ತು ಹಾನಿಕಾರಕ ಸ್ಪರ್ಧೆ ಉಂಟಾಗ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಅವಕಾಶ ಕಲ್ಪಿಸಿಕೊಡ್ತದ. ಈಗ ವಿದೇಶಗಳಿಂದಲೂ ಯಾವುದೇ ನಿರ್ಬಂಧವಿಲ್ಲದೆ ಮುಕ್ತ ವ್ಯಾಪಾರ ಸರಕು ಆಮದು ಮಾಡಿಕೊಳ್ಳಲು ಅವಕಾಶ ಇರುವುದರಿಂದ ವಿದೇಶಿ ಸರಕುಗಳು ಭಾರಿ ಪ್ರಮಾಣದಲ್ಲಿ ಸ್ವದೇಶಿ ಮಾರುಕಟ್ಟೆಗೆ ಹರಿದು ಬರ್ತಾವ. ಯಾಕಂದ್ರೆ ನಾವು ಎಲ್ಲವನ್ನೂ ಕೂಡ ವಿದೇಶಗಳಿಂದ ತರಿಸ್ಕೊಳ್ತಾ ಹೋಗ್ಬಿಡ್ತೀವಿ. ಯಾಕಂದ್ರೆ ನಮಗೆ ಸ್ವತಂತ್ರತೆ ಇರ್ತದೆ. ಸ್ವತಂತ್ರತೆ ಇದ್ದಾಗ ಎಲ್ಲ ಸರಕುಗಳನ್ನು ವಿದೇಶಗಳಿಂದ ನಾವು ತರಿಸ್ಕೊಳ್ತಾ ಹೋಗ್ಬಿಟ್ಟಿವಿ ಅಂದ್ರೆ ನಮ್ಮ ಸ್ವದೇಶಿ ಕೈಗಾರಿಕೆಗಳಿಗೆ ಯಾವುದೇ ರೀತಿಯಾದಂಥ ನಮ್ಮ ಒಂದು ದೇಶದಲ್ಲಿ ಯಾವುದೇ ರೀತಿಯಾದಂಥ ವ್ಯಾಪಾರ ವ್ಯವಹಾರ ಆಗಂಗಿಲ್ಲ. ಆಮೇಲೆ ಭಾರಿ ನಷ್ಟವನ್ನು ಅನುಭವಿಸಬೇಕಾಗ್ತದೆ. ಮತ್ತು ಎಲ್ಲ ವಿದೇಶಗಳಿಂದ ಹೆಚ್ಚು ಹೆಚ್ಚು ಸರಕುಗಳು ಹರಿದು ಬರುವುದರಿಂದ ಇದರಿಂದ ಏನಾಗ್ತೈತಿ, ಸ್ಪರ್ಧೆ ಉಂಟಾಗುವುದರಿಂದ ಇಲ್ಲಿ ಸ್ಪರ್ಧೆ ಸಂಭವಿಸುವುದರಿಂದ ನಮ್ಮ ದೇಶೀಯ ಕೈಗಾರಿಕೆಗಳು ಹಾನಿಕಾರಕ ಸ್ಪರ್ಧೆಯನ್ನು ಉಂಟು ಮಾಡಬೇಕಾಗ್ತದೆ ಮತ್ತು ಅನಾರೋಗ್ಯಕ್ಕೆ ತುತ್ತಾಗಬೇಕಾಗ್ತದೆ. ಯಾಕಂದ್ರೆ ನಾವೆಲ್ಲವನ್ನು ಕೂಡ ವಿದೇಶಗಳಿಂದ ತರಿಸ್ಕೊಳ್ತಾ ಹೋಗ್ಬಿಟ್ವಿ, ಹೆಚ್ಚು ಹೆಚ್ಚು ಅವರಲ್ಲೇ ನಾವು ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ವಿ ಅಂದ್ರೆ ನಮ್ಮ ದೇಶೀಯ ಕೈಗಾರಿಕೆಗಳಾಗಲಿ ಅಥವಾ ಸ್ವದೇಶಿ ಕೈಗಾರಿಕೆಗಳಾಗಲಿ ಸಂಪೂರ್ಣವಾಗಿ ನಷ್ಟ ಹೊಂತಾವ ಅಂತ ಹೇಳ್ತಾರೆ. ಇದು ಕೂಡ ಅದರದ್ದು ವಿರುದ್ಧವಾದ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಸಮತೂಕ ರಹಿತ ಆರ್ಥಿಕ ಅಭಿವೃದ್ಧಿ ಅಂತ ಕರೀತಾರೆ. ಆಮೇಲೆ ಸಮತೂಕ ರಹಿತ ಆರ್ಥಿಕ ಅಭಿವೃದ್ಧಿ ಮುಕ್ತ ವ್ಯಾಪಾರದ ಇನ್ನೊಂದು ಅವಗುಣವಾಗೈತಿ ಅಂತ ಹೇಳ್ಬೋದು. ಯಾಕಂದ್ರ ವಿದೇಶಗಳಿಂದ ಮುಕ್ತವಾಗಿ ಸರಕುಗಳನ್ನು ಆಮದು ಮಾಡಿಕೊಳ್ಳಬಹುದಾಗುವುದರಿಂದ ಯಾವುದೊಂದು ದೇಶವು ಕೆಲವೇ ವಲಯ ಅಭಿವೃದ್ಧಿಯಲ್ಲಿ ಮತ್ತು ಕೆಲವೇ ಸರಕುಗಳ ಉತ್ಪಾದನೆಯಲ್ಲಿ ತೊಡಗುತ್ತದೆ. ಇದರಿಂದ ಕೆಲವು ಆರ್ಥಿಕ ವಲಯಗಳು ಮಾತ್ರ ಪ್ರಗತಿ ಹೊಂದಿ ಇತರ ವಲಯಗಳು ಹಿಂದುಳಿತಾವ ಅಂತ ಹೇಳ್ತಾರೆ. ನಾವೆಲ್ಲವನ್ನು ಬೇರೆ ರಾಷ್ಟ್ರಗಳಿಂದ ತರಿಸ್ಕೊಳ್ತಾ ಹೋಗ್ಬಿಟ್ವಿ ಅಂದ್ರೆ ನಮಗಿಲ್ಲಿ ಅವಶ್ಯಕವಾಗಿ ಬೇಕಾದಂಥ ವಸ್ತುಗಳನ್ನು ಬಿಟ್ಟು ನಾವು ನಮಗೇನು ಹೆಚ್ಚು ಲಾಭ ಬರ್ತೈತೆ ಅವನಷ್ಟೇ ಉತ್ಪಾದನೆ ಮಾಡ್ತಾ ಹೋಗ್ತೀವಿ. ಅಲ್ಲಿ ಮಾಡ್ತಾ ಹೋಗ್ಬಿಟ್ಟಂದ್ರೆ ಆರ್ಥಿಕ ಅಭಿವೃದ್ಧಿಯಲ್ಲಿ ಕೂಡ ಏನಾಗ್ತೈತಿ, ವೇರಿಯೇಷನ್ ಆಗ್ತಾ ಬರ್ತದ. ಆವಾಗ ಏನಾಗ್ತೈತಿ, ಕೆಲವೇ ಆರ್ಥಿಕ ವಲಯಗಳು ಮಾತ್ರ ಪ್ರಗತಿ ಹೊಂತಾವ, ಇನ್ನು ಕೆಲವು ಸರಕುಗಳ ಉತ್ಪಾದನೆ ಮಾತ್ರ ಪ್ರಯತ್ನಗಳನ್ನ ಕೇಂದ್ರೀಕರಿಸಿ ಇತರ ಸರಕುಗಳ ವಿದೇಶಗಳಿಗೆ ಅವಲಂಬಿಸುವುದರಿಂದ ದೇಶದಲ್ಲಿ ವ್ಯವಸ್ಥಿತವಾದ ಮತ್ತು ಸಮತೂಕದ ಅಭಿವೃದ್ಧಿ ನೆರವೇರುವುದಿಲ್ಲ ಅಂತ ಹೇಳ್ತಾರೆ. ನಾವೆಲ್ಲವನ್ನು ಕೂಡ ವಿದೇಶಿಗಳ ಮೇಲೆ ಅವಲಂಬನೆ ಹೊಂದಿ ನಮಗೆ ಯಾವ್ದು ಹೆಚ್ಚು ಲಾಭ ಬರ್ತೈತೆ ಅದನ್ನಷ್ಟೇ ಉತ್ಪಾದನೆ ಮಾಡ್ತಾ ಹೋದ್ವಿ ಅಂದ್ರೆ ಉಳಿದಿದ್ದನ್ನೆಲ್ಲ ನಾವು ಅವ್ರ ಮೇಲೆ ಅವಲಂಬನೆ ಹೊಂದ್ವಿ ಅಂದ್ರೆ ಇಲ್ಲಿ ಸಮತೋಲನ ಅಭಿವೃದ್ಧಿ ನೆರವೇರಂಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದು ಒಂದು ಕೂಡ ಅದರ ವಿರುದ್ಧವಾದ. ಇನ್ನು ಕೊನೆಯದಾಗಿ ಬರ್ತಕ್ಕಂಥದ್ದು ಆರ್ಥಿಕ ಸಮಸ್ಯೆಗಳ ಒಳಪ್ರವಾಹ ಅಂತ ಕರೀತಾರೆ. ಇಲ್ಲಿ ಮುಕ್ತ ವ್ಯಾಪಾರದಿಂದ ಹಣದುಬ್ಬರ, ಮುಗ್ಗಟ್ಟು ಮೊದಲಾದ ಆರ್ಥಿಕ ಸಮಸ್ಯೆಗಳು ಕೂಡ ದೇಶದಿಗೆ ಸುಲಭವಾಗಿ ಹರಿದು ಬರ್ತಾವ ಅಂತ ಹೇಳ್ತಾರೆ. ಉದಾಹರಣೆ ತೆಗೆದುಕೊಂಡ್ರೆ ವಿದೇಶದಲ್ಲಿ ನಾವು ಸರಕುಗಳ ಬೆಲೆ ಅಧಿಕವಾಗಿದ್ದರೆ ಆ ದೇಶದಿಂದ ಸರಕುಗಳನ್ನು ಆಮದು ಮಾಡಿಕೊಂಡಾಗ ಸ್ವದೇಶಿ ಮಾರುಕಟ್ಟೆಯಲ್ಲೂ ಅದರ ಬೆಲೆ ಹೆಚ್ಚಾಗಿರ್ತದ. ಈಗ ವಿದೇಶದಲ್ಲಿ ಆ ಸರಕಿನ ಬೆಲೆ ಹೆಚ್ಚೈತೆ ಅಂತ ತಿಳ್ಕೊಂಡು ನಾವು ಅದನ್ನು ತರಿಸ್ಕೊಂಡು ನಮ್ಮಲ್ಲಿ ವ್ಯಾಪಾರ ಮಾಡಿದ್ವಿ ಅಂದ್ರೆ ಇನ್ನೂ ಬೆಲೆ ಹೆಚ್ಚಾಗ್ತದೆ. ಇನ್ನೂ ಬೆಲೆ ಹೆಚ್ಚಾಗುವುದರಿಂದ ಅಲ್ಲಿ ಏನಾಗ್ತೈತಿ, ಆ ಸರಕುಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತಾ ಬರ್ತದ. ಅಲ್ಲದೆ ಸ್ವದೇಶಿ ಸರಕಿನ ಬೆಲೆಯನ್ನು ವಿದೇಶಿ ಸರಕಿನ ಮಟ್ಟಕ್ಕೆ ಏರಿಸಲು ಉತ್ಪಾದಕರು ಮುಂದಾಗ್ತಾರ.
ನೀವು ಅಲ್ಲಿದ ಹೆಚ್ಚು ತಂದು ನಮ್ಮಲ್ಲಿ ಮಾರಾಟ ಮಾಡಕತ್ತೀರಿ, ಇನ್ನೂ ಬೆಲೆ ಹೆಚ್ಚಾಗ್ತೈತೆ ಅಂದಾಗ ನಮ್ಮ ದೇಶೀಯ ಕೈಗಾರಿಕೆಗಳು ಏನು ಮಾಡ್ತಾವ? ಅದೇ ಸರಕನ್ನು ಅದಕ್ಕಿಂತಲೂ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಕ್ಕೆ ಏನು ಮಾಡ್ತಾರೆ? ಪ್ರೇರಣೆಗೊಳ್ತಾರೆ. ಈ ಕಾರಣದಿಂದ ಬೆಲೆ ಏರಿಕೆ ಸುಲಭವಾಗಿ ಸಂಭವಿಸ್ತದ. ನಾವು ಬೇರೆ ದೇಶದನ್ನ ತಂದು ನಮ್ಮಲ್ಲಿ ವ್ಯಾಪಾರ ಮಾಡ್ತೀವಪ್ಪ, ಇನ್ನೂ ಬೆಲೆ ಹೆಚ್ಚಾಗ್ತೈತೆ ಅಂದಾಗ ನಮ್ಮ ದೇಶಿ ಕೈಗಾರಿಕೆಗಳು ಕೂಡ ಏನ್ ಮಾಡ್ತಾವ? ಇನ್ನೂ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾ ಹೋಗ್ತಾವ. ಹಾಗಾಗಿ ಹಣದುಬ್ಬರ ಉಂಟಾಗ್ತದ. ಅವಾಗ ಅಲ್ಲಿ ಏನಾಗ್ತೈತ್ರಿ? ಹಣದುಬ್ಬರ ಉಂಟಾಗುವುದರಿಂದ ಬೆಲೆಗಳು ಹೆಚ್ಚಾಗುವುದರಿಂದ ಗ್ರಾಹಕರು ಕಡಿಮೆ ಕೊಳ್ತಾರ, ಗ್ರಾಹಕರು ತೊಂದರೆಗೀಡಾಗ್ತಾರ. ಈ ರೀತಿಯಾಗಿ ಬರತಕ್ಕಂಥದ್ದಕ್ಕೆ ನಾವೇನಂತ ಕರಿತೀವಿ ಇಲ್ಲಿ? ಆರ್ಥಿಕ ಸಮಸ್ಯೆಗಳ ಒಳಪ್ರವಣ ಅಂತ ಕರಿತೀವಿ. ಈ ರೀತಿಯಾಗಿ ನಾ ಹೇಳಿರ್ತಕ್ಕಂಥದ್ದು ಏನು? ಮುಕ್ತ ವ್ಯಾಪಾರದ ಅರ್ಥ, ಮುಕ್ತ ವ್ಯಾಪಾರದ ಪರವಾದಗಳು, ನೆಕ್ಸ್ಟ್ ಬರ್ತಕ್ಕಂಥದ್ದು ಮುಕ್ತ ವ್ಯಾಪಾರದ ವಿರುದ್ಧವಾದಗಳು. ಈ ರೀತಿಯಾಗಿ ನಾ ಕೊಟ್ಟಂತ ಮಾಹಿತಿ ಸಂಕ್ಷಿಪ್ತವಾದ ಮಾಹಿತಿ ಆಗೈತಿ. ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗೈತಿ ಅನ್ಕೊಳ್ತೀನಿ. ನಾ ಇಲ್ಲಿ ಪ್ರಥಮವಾಗಿ ಇರತಕ್ಕಂಥದ್ದೇ ಇನ್ನೊಮ್ಮೆ ಇಲ್ಲಿ ರಿಪೀಟ್ ಮಾಡ್ತಕ್ಕಂಥದ್ದೇನು? ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ನಾ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.